ಇತ್ತೀಚಿನ ದಿನಗಳಲ್ಲಿ ಏನು ಕೋಲಾರ ಪಟ್ಟಣ ಪಂಚಾಯಿತಿ ಏನು ಕುರುಗಲ್ಲು ಮತ್ತು ವೇಮಗಲ್ಲು ಪಟ್ಟಣ ಪಂಚಾಯಿತಿ ಚುನಾವಣೆ ಶುರುವಾಗಿದ್ದಾದಮೇಲೆ ಕಾಂಗ್ರೆಸ್ನಲ್ಲಿರ್ತಕ್ಕಂಥ ಶಾಸಕರು ಮತ್ತು ಎಮ್ ಎಲ್ ಸಿ ಮತ್ತು ಮಂತ್ರಿಗಳು ಮತ್ತು ಈ ರಾಜ್ಯದ ಮಾಜಿ ಅಲ್ಲ ಸಚಿವರಾದಂಥ ನಮ್ಮ ಬೈರೇಗೌಡರ ಮಗ್ ಮಗ್ ಸುಪುತ್ರರಾದಂಥ ಕೃಷ್ಣ ಬೈರೇಗೌಡರು ಪ್ರತಿ ಗ್ರಾಮಗಳಿಗೂ ಫೋನ್ ಮಾಡಿ, ನೋಡಪ್ಪ ನಮ್ಮ ಪಕ್ಷಕ್ಕೆ ಬಂದ್ಬಿಡ್ಬೇಕು, ನೀನು ಅದು ಮಾಡ್ತೀನಿ ಇದು ಮಾಡ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ ಆಮಿಷಗಳನ್ನು ಒಡ್ಡಿ ಎರಡೇ ಎರಡು ನಾಮಿನಿ ಪಟ್ಟಣ ಪಂಚಾಯತಿ ಸದಸ್ಯರನ್ನು ಮಾಡೋಂಥ ಅವಕಾಶ ಇದ್ರೇನು ಸುಮಾರು ಇಪ್ಪತ್ತು ಜನಕ್ಕೆ ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಯಾವ ರೀತಿ ಸಿದ್ದರಾಮಯ್ಯನವರು ಯರಗೋಳ್ ಡ್ಯಾಮ್ ಉದ್ಘಾಟನೆ ಮಾಡಕ್ಕೆ ಬಂದಂಥ ಸಂದರ್ಭದಲ್ಲಿ ನಾನು ಸಾವಿರದ ಇನ್ನೂರು ಕೋಟಿ ಕಾಮಗಾರಿಗಳು ಗುದ್ಲಿ ಪೂಜೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರಲ್ಲಿ ಯಾವುದು ಒಂದೇ ಒಂದು ಕೆಲಸನೂ ನಡೆದಿಲ್ಲ. ನಮ್ಮಲ್ಲಿ ಮಾಧ್ಯಮಗಳಲ್ಲಿ ರಸ್ತೆ ಆಗಿಲ್ಲ, ಇನ್ನೊಂದಾಗಿಲ್ಲ, ಮತ್ತೊಂದಾಗಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಮಾಧ್ಯಮಗಳಲ್ಲಿ ನೋಡಿಸಿದ್ದಾದ್ಮೇಲೆ ಏನೋ ಒಂದು ಸ್ವಲ್ಪ ಕೆಲಸ ಮಾಡಿರೋದು ಬಿಟ್ಟರೆ ಯಾವುದು ನಡೆದಿಲ್ಲ. ಅದೇ ರೀತಿಯಲ್ಲಿ ಇವತ್ತು ವೇಮಗಲ್ಲು ಮತ್ತು ಕುರುಗಲ್ಲು ಪಟ್ಟಣ ಪಂಚಾಯಿತಿ ಆಗಬೇಕು, ಇದನ್ನ ಡೆವಲಪ್ಮೆಂಟ್ ಆಗಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇದನ್ನ ಪಟ್ಟಣ ಪಂಚಾಯಿತಿ ಮಾಡಿರ್ತಕ್ಕಂಥ ಕೀರ್ತಿ ಭಾರತೀಯ ಜನತಾ ಪಾರ್ಟಿಗೆ ಸೇರಬೇಕು, ಸನ್ಮಾನ್ಯ ಯಡಿಯೂರಪ್ಪ ಅವ್ರಿಗೆ ಸೇರಬೇಕು. ಈ ಭಾಗದಲ್ಲಿ ಕೈಗಾರಿಕಾ ಪ್ರದೇಶಗಳು ಹೆಚ್ಚಿಗೆ ಇರೋದ್ರಿಂದ, Narasapura industrial area, Vemagal industrial area ಹೆಚ್ಚಿಗೆ ಇರೋದ್ರಿಂದ ಈ ಭಾಗನ ಡೆವಲಪ್ಮೆಂಟ್ ಮಾಡಬೇಕು ಅಂತೇಳಿ ನನ್ನನ್ನು ಸಂಸದನಾಗಿ ಆಯ್ಕೆ ಮಾಡಿದಾದ್ಮೇಲೆ ನಮ್ಮ ಎಲ್ಲ ಮುಖಂಡರುಗಳ ಏನು ಒತ್ತಾಸೆ ಇತ್ತು ಅದನ್ನೆಲ್ಲ ಇಟ್ಕೊಂಡು ನಾವು ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪ ಸಾಹೇಬರ ಕೈಯಲ್ಲಿ ಇದನ್ನು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿದಂಥ ಸಂದರ್ಭದಲ್ಲಿ ಇದನ್ನ ಘೋಷಣೆ ಮಾಡಿ ಇವತ್ತು ಪಟ್ಟಣ ಪಂಚಾಯತಿ ನಡೀತಾ ಇದೆ ಅಂದರೆ ಅದಕ್ಕೆ ಕಾರಣ ಭಾರತೀಯ ಜನತಾ ಪಾರ್ಟಿ. ಇವತ್ತು ಇವ್ರ ಸರ್ಕಾರ ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷ ಆದ್ರೂ ಯಾವುದೇ ರೀತಿಯಾದಂಥ ಒಂದೇ ಒಂದು ಡೆವಲಪ್ಮೆಂಟ್ ಕೆಲಸಗಳನ್ನು ಮಾಡಿಲ್ಲ, ಏನಿಲ್ಲ. ಇವತ್ತು ನಮ್ಮ ಓಂಶಕ್ತಿ ಚಲಪತಿಯವರು ಜಿಲ್ಲಾಧ್ಯಕ್ಷರು ಮತ್ತು ಕಾರ್ಯಾಧ್ಯಕ್ಷ ಆದಂಥ ನಟರಾಜಣ್ಣವರು, ಪ್ರಕಾಶ್ ಅಣ್ಣವರು, ಮತ್ತು ಕೋಡಹಳ್ಳಿ ಮಂಜಣ್ಣವರು, ಮತ್ತು ನಮ್ಮ ವೈ ಎನ್ ನಾರಾಯಣಸ್ವಾಮಿಯವರು, ವೆಂಕಟಮುನಿಯಪ್ಪ ಅವರು, ಮತ್ತು ಎಮ್ ಎಲ್ ಸಿ ಗೋವಿಂದರಾಜಣ್ಣವರು, ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರ್ಕೊಂಡು ಇವತ್ತು ಎನ್ ಡಿ ಎ ಸಭೆಯನ್ನು ನಡೆತು. ಈ ಸಭೆಯಲ್ಲಿ ನಾವು ಹೇಳಿದಿರಿ, ಅದು ಜೆ ಡಿ ಎಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಗೆಲ್ಬೇಕಷ್ಟೇ. ಒಟ್ಟಿನಲ್ಲಿ ಇಲ್ಲಿ ಕಾಂಗ್ರೆಸ್ ಮುಕ್ತ ಕುರುಗಲ್ಲು ಮತ್ತು ವೇಮಗಲ್ ಪಟ್ಟಣ ಪಂಚಾಯಿತಿ ಆಗಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ತೀರ್ಮಾನ ಮಾಡಿರೋದ್ರಿಂದ ನಮಗೆ ಗೆಲ್ಲುವಂಥ ಅಭ್ಯರ್ಥಿಗೆ ನಾವು ಟಿಕೆಟ್ ಕೊಡ್ಬೇಕಂತೇಳಿ ನಾವು ನಮ್ಮಲ್ಲಿ ಒಂದೊಂದು ಸೀಟ್ಗೆ ಒಂದೊಂದು ಊರಲ್ಲಿ ಇಬ್ರು ಮೂವರು ನಾಲ್ಕು ಜನ ಐದು ಜನ ಪೈಪೋಟಿ ಇದ್ರೆ ಅವರಲ್ಲಿ ಸೀಟ್ಗಳಿಗೂ ಯಾರು ಟಿಕೆಟ್ ಕೇಳೋರು ಇಲ್ಲಿ ಪತ್ತೆ ಇಲ್ಲದೆ ಇವತ್ತು ಬಿ ಜೆ ಪಿಯಲ್ಲಿರೋರ್ನ ಜೆ ಡಿ ಎಸ್ ಅಲ್ಲಿರೋರ್ನ ಆಸೆಗಳು ಆಮಿಷಗಳನ್ನ ಒಡ್ಡಿ ಅವ್ರನ್ನ ಕರ್ಕೊಂಡೋಗಿ ನಾವು ನಿಮ್ಮನ್ನು ಕ್ಯಾಂಡಿಡೇಟ್ ಮಾಡ್ತೀರಿ, ನಿಮ್ಮನ್ನ ದುಡ್ಡು ಖರ್ಚು ಮಾಡ್ತೀರಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು
ಗೆಲುವು ಮಾನದಂಡ ವೇಮಗಲ್.
ಕಾಂಗ್ರೆಸ್ ಅವರು. ಹಂಗಾಗಿ ನಿಮ್ಮ ಕೈಯಲ್ಲಿ ಏನೂ ಆಗಲ್ಲ, ಗ್ಯಾರಂಟಿಗಳಂತ ಹೇಳಿ ಸುಳ್ಳು ಹೇಳಿ ಇವತ್ತು ಚುನಾವಣೆಯಲ್ಲಿ ಗೆದ್ದು ಇವತ್ತು ಚುನಾವಣೆ ಸಂದರ್ಭದಲ್ಲಿ ಆ ಹೆಣ್ಮಕ್ಳ ಅಕೌಂಟ್ಗೆ ದುಡ್ಡು ಹಾಕ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ನೀವು ಇವತ್ತೇನು ಇಟ್ಕೊಂಡಿದ್ದೀರಿ, ಆ ಹೆಣ್ಮಕ್ಳಿಗೂ ಗೊತ್ತಾಗಿದೆ. ನಮಗೆ ಎರಡು ಸಾವಿರ ಕೊಟ್ಟರೆ ನಮ್ಮ ಯಜಮಾನ್ರ ಜೋಪಿಂದ ಐದು ಸಾವಿರ ನೀವು ಕಿತ್ಕೊಂಡಿರೋ ಕಟ್ ಪ್ಯಾಕೆಟ್ ಮಾಡಿರೋದು ನಮ್ಗೆ ಗೊತ್ತಾಗಿದೆ ಅಂತೇಳಿ. ಅದಕ್ಕೋಸ್ಕರ ಕುರುಗಲ್ಲು ಮತ್ತು ವೇಮಗಲ್ಲು ಏನು ಪಟ್ಟಣ ಪಂಚಾಯತಿ ಇದೆ, ಈ ಪಟ್ಟಣ ಪಂಚಾಯತಿಯಲ್ಲಿ ಜನತಾ ಜನಾರ್ದನ ಈ ಗ್ರಾಮಗಳು ಡೆವಲಪ್ಮೆಂಟ್ ಆಗ್ಬೇಕಂದ್ರೆ, ನಮಗೆಲ್ಲ ಒಳ್ಳೇದಾಗಬೇಕಂದ್ರೆ ಇವತ್ತೂ ಏನು ಕೆಲಸಗಳು ನಡೀತಾ ಇದೆ ಅದು ಸೆಂಟ್ರಲ್ ಗೌರ್ಮೆಂಟಿಂದ ಬರ್ತಿದ್ದ ಇರ್ತಕ್ಕಂಥ ಏಯ್ಟಿ ಪರ್ಸೆಂಟ್ ಹಣ ಪ್ರತಿಯೊಂದು ಗ್ರಾಮಗಳಲ್ಲೂ. ರಾಜ್ಯ ಸರ್ಕಾರದಿಂದ ಯಾವುದೇ ಒಂದು ಬಿಡಿಗಾಸು ಇಲ್ಲ, ಅವ್ರ ಹತ್ರ ಹಣ ಇಲ್ಲ ಗೊತ್ತು. ಇವತ್ತೆಲ್ಲ ಯಾರು ಸೊಪ್ಪು ಮಾರ್ತಾ ಇರೋರಂಥವ್ರು, ತರಕಾರಿ ಮಾರ್ತಾ ಇರ್ತಕ್ಕಂಥವ್ರು, ಫುಟ್ಪಾತಲ್ಲಿ ಅದು ಇದು ವ್ಯಾಪಾರ ಮಾಡ್ತಾ ಇರ್ತ ಅವ್ರ ಜೋಬ್ಗೂ ಕತ್ರಿ ಹಾಕಿ ಅಲ್ಲಿ ಏನೇನು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೀವೆಲ್ಲ ನೋಡಿದ್ರಿ. ಫೋನ್ಪೇ ಇರ್ತಕ್ಕಂಥದ್ದನ್ನೆಲ್ಲ ಇದು ಮಾಡಿ ಜಿ ಎಸ್ ಟಿಗೆ ಇದು ಮಾಡಿ ನಾವು ಒಂದು ಲಕ್ಷ ಇಪ್ಪತ್ತು ಸಾವಿರ ಕೋಟಿ ಮಾಡ್ಬೇಕು ಅರ್ಜೆಂಟಾಗಿಲ್ಲ ಅಂದ್ರೆ ಆಗಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಇದು ಮಾಡ್ತಾ ಇರ್ತಕ್ಕಂಥ ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಅವರು ಹತಾಶರಾಗಿದ್ದಾರೆ. ಹತಾಶರಾಗಿ ಇವತ್ತು ಅವ್ರಿಗೆ ಟಿಕೆಟ್ಗಳು ನಿಂತ್ಕೊಳ್ಳೋದಕ್ಕೆ ಅವರು ಅಭ್ಯರ್ಥಿಗಳಿಲ್ಲದೆ ಇರತಕ್ಕಂಥ ಕಾರಣಕ್ಕೆ ನಮ್ಮವ್ರನ್ನೆಲ್ಲ ಅವರು ಹುಡುಕ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗಲ್ಲ. ನಮ್ಮಲ್ಲಿ ಅಭ್ಯರ್ಥಿಗಳನ್ನ ಯಾರನ್ನ ಆಯ್ಕೆ ಮಾಡಬೇಕು ಅಂತೇಳಿ ನಮ್ಮ ಧೀರಜ್ ಮುನ್ರಾಜ್ ಅವರು ಇರ್ಬೋದು, ನಮ್ಮ ನಂದೀಶ್ ರೆಡ್ಡಿ ಅವರು ಇರ್ಬೋದು, ನಮ್ಮ ಓಂಶಕ್ತಿ ಚಲಪತಿ ಅವರು, ನಮ್ಮ ಎಲ್ಲ ಮುಖಂಡರುಗಳು ಜೆ ಡಿ ಎಸ್ ಮತ್ತು ಭಾರತೀಯ ಜನತಾ ಪಾರ್ಟಿಯಲ್ಲೂ ಒಗ್ಗಟ್ಟಾಗಿ ಕೆಲಸ ಮಾಡಿ ನಾವು ಹದಿನೇಳಕ್ಕೆ ಹದಿನೇಳು ಸೀಟ್ ಗೆಲ್ಲೋದ್ರ ಮುಖಾಂತರ ಈ ಪಟ್ಟಣ ಪಂಚಾಯತಿಯನ್ನು ನಾವು ಕೈ ಹಿಡಿತೀರಿ. ಮುಂದಿನ ದಿನಗಳಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬರಲ್ಲ. ಇಲ್ಲೇನಾದರೂ ವೇಮಗಲ್ಲು ನರಸಾಪುರ ಈ ಭಾಗದಲ್ಲಿ ಏನು ಡೆವಲಪ್ಮೆಂಟ್ ಆಗಿದೆ, ಇವತ್ತು ಪಟ್ಟಣ ಪಂಚಾಯತಿ ಇದೆಲ್ಲ ಡೆವಲಪ್ಮೆಂಟ್ ಆಗಬೇಕು ಮುಂದೇನು ಅಂದರೆ ಅದಕ್ಕೆ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳೇ ಇಲ್ಲಿ ಗೆಲ್ಲಬೇಕು. ಅದರಿಂದ ಮಾತ್ರ ಇವತ್ತು ಇಲ್ಲಿ ಅಭಿವೃದ್ಧಿ ಸಾಧ್ಯ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.